ಬಾಲಿವುಡ್ ನಟಿ alia bhatt ಮಾಜಿ ಪಿ ಎ ಅರೆಸ್ಟ್ ಆಗಿದ್ದಾರೆ. ಬೆಂಗಳೂರಿನ ಪೊಲೀಸರು, ಅಂದರೆ ಬೆಂಗಳೂರಿನಲ್ಲಿ ಬಂಧಿಸಿದ್ದಾರೆ ಮುಂಬೈನ ಪೊಲೀಸರು. alia bhatt ಪಿ ಎ ಆಗಿದ್ದ ವ್ಯಕ್ತಿಯನ್ನ ಬೆಂಗಳೂರಿನಲ್ಲಿ ಬಂಧನಕ್ಕೊಳಪಡಿಸಲಾಗಿದೆ. ಮುಂಬೈ ಪೊಲೀಸರು ಆತನನ್ನ ಅರೆಸ್ಟ್ ಮಾಡಿದ್ದಾರೆ. vedika shetty ಆಕೆಯನ್ನ ಬಂಧಿಸಿ ಜುಹು ಜಹು ಪೊಲೀಸ್ ಪೊಲೀಸ್ ಠಾಣೆಯ ಪೊಲೀಸರು ಬಂಧಿಸಿದ್ದಾರೆ. alia bhatt ತಾಯಿಯ ದೂರಿನ ಮೇರೆಗೆ ಬಂಧನ ಆಗಿದೆ. ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಎಪ್ಪತ್ತಾರು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿಯನ್ನು ವಂಚನೆ ಮಾಡಿದ್ರು. ಆಲ್ಮೋಸ್ಟ್ ಒಂದು ಎಪ್ಪತ್ತೇಳು ಲಕ್ಷದವರೆಗೂ. alia bhatt ಖಾತೆಯಿಂದ ಹಣವನ್ನು ದುರ್ಬಳಕೆ ಮಾಡಿದ ಕಾರಣಕ್ಕಾಗಿ ದೂರನ್ನು ಸಲ್ಲಿಕೆ ಮಾಡಲಾಗಿದೆ. ದೂರು ದಾಖಲಾಗಿರುವ ಕಾರಣಕ್ಕಾಗಿ ಐದು ತಿಂಗಳ ಬಳಿಕ ಬಂಧನ ಮಾಡಲಾಗಿದೆ. ನಾಳೆಯವರೆಗೆ ಪೊಲೀಸ್ ಕಸ್ಟಡಿಯಲ್ಲಿ ಈ vedika shetty ಇರ್ತಾಳೆ. ನೋಡಿ, alia bhatt ತನ್ನ ಪಿ ಎ ವೇದಿಕಾ ಶೆಟ್ಟಿಯನ್ನು ತನ್ನ ಪಿ ಎ ಆಗಿ ಇಟ್ಕೊಂಡಿದ್ರು. ಆದರೆ ಹಣ ದುರ್ಬಳಕೆ ಮಾಡಿದ್ದಾರೆ ಎನ್ನುವ ಕಾರಣಕ್ಕಾಗಿ ಆಕೆಯನ್ನು ಅರೆಸ್ಟ್, ಅಂದರೆ ಆಕೆಯ ವಿರುದ್ಧ ದೂರು ಸಲ್ಲಿಕೆ ಮಾಡಲಾಗಿತ್ತು. ಆ ದೂರಿನ ಆಧಾರದ ಮೇಲೆ ಬೆಂಗಳೂರಿನಲ್ಲಿ ವೇದಿಕಾ ಶೆಟ್ಟಿಯನ್ನು ಅರೆಸ್ಟ್ ಮಾಡಿದ್ದಾರೆ. ಆಲ್ಮೋಸ್ಟ್ ಒಂದು ಎಪ್ಪತ್ತ ಏಳು ಲಕ್ಷ ಅಂತ ಅಂದುಕೊಳ್ಳಿ, ಎಪ್ಪತ್ತೇಳು ಲಕ್ಷವನ್ನು ವಂಚನೆ ಮಾಡಿದ್ರು. ಹಣವನ್ನು ಹೇಗೆ ಲಪಟಾಯಿಸಿದ್ಲು ಅನ್ನೋದು ತನಿಖೆಯಿಂದ ಗೊತ್ತಾಗಬೇಕಾಗಿದೆ. ಸದ್ಯಕ್ಕೆ ಜುಹು ಪೊಲೀಸ್ ಠಾಣೆಯಲ್ಲಿ ಅವರು ಪ್ರಕರಣ ದಾಖಲಿಸಿದ್ರು, ಈಗ ಅರೆಸ್ಟ್ ಮಾಡಲಾಗಿದೆ. ಮೂವತ್ತೆರಡು ವರ್ಷ ಈ ವೇದಿಕಾ ಪ್ರಕಾಶ್ ಶೆಟ್ಟಿಗೆ. ಭಟ್ ಸ ಭಟ್ ನಿರ್ಮಾಣ ಸಂಸ್ಥೆ Eternal Sunshine Productions Private Limited ಆ ಖಾತೆಯಲ್ಲಿರುವಂಥ ಹಣವನ್ನು, ಜೊತೆಗೆ ನಟಿ ಖಾತೆಯಲ್ಲಿರುವಂಥ ಹಣವನ್ನು ವಂಚಿಸಿರುವ ಆರೋಪ ಆಕೆಯ ಮೇಲಿದೆ. ಎರಡು ಸಾವಿರದ ಇಪ್ಪತ್ತೆರಡು ಮೇ ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆಗಸ್ಟ್ ತಿಂಗಳಲ್ಲಿ ಇಷ್ಟು ಹಣವನ್ನು ಆಕೆ ದುರುಪಯೋಗ ಪಡಿಸಿಕೊಂಡಿದ್ಲು ಅಂತ ಹೇಳಿ ಹೇಳಲಾಗಿದೆ.